ಉಪಾಧ್ಯಕ್ಷರು ಜಿಲ್ಲೆ ಈ ಒಂದು ಕ್ರಾಂತಿವೀರ ಬ್ರಿಗೇಡಿನ ಧರ್ಮ ರಕ್ಷಿತ ರಕ್ಷಿತ ಅಂತ ಹೇಳಿ ಈ ಒಂದು ಕ್ರಾಂತಿವೀರ ಬ್ರಿಗೇಡಿನ ಉದ್ಘಾಟನಾ ಸಮಾರಂಭ ಫೆಬ್ರವರಿ ನಾಲ್ಕನೇ ತಾರೀಕು ಬಸವನ ಭಾಗ್ಯವಾಡಿ ಬಸವನ ನಾಡಿನಲ್ಲಿ ಉದ್ಘಾಟನ ಆಗಲಿದೆ ಈ ಕಾರ್ಯಕ್ರಮ ನಿಮಿತ್ತವಾಗಿ ಇಲ್ಲಿ ಕಲಬುರಗಿ ಜಿಲ್ಲೆಯ ಪ್ರವಾಸಕ್ಕೆ ಬಂದಿದ್ದೀವಿ ನಾವು ತಮ್ಮ ಮುಖಾಂತರ ಕಲಬುರಗಿ ಜಿಲ್ಲೆಯ ಒಂಬತ್ತು ಮಂಡಲದ ತಾಲೂಕ ಎಲ್ಲ ಬಂಧುಗಳಿಗೆ ತಮ್ಮ ಮುಖಾಂತರ ಹವನ ಮಾಡಲು ಬಂದಿದ್ದೇವೆ ಈ ಒಂದು ಕ್ರಾಂತಿವೀರ ಬ್ರಿಗೇಡಿನ ಉದ್ದೇಶ ಸಾವಿರದ ಎಂಟು ಸ್ವಾಮೀಜಿಗಳ ಪಾಠ ಪೂಜೆ ಮುಖಾಂತರ ಉದ್ಘಾಟನಾ ಸಮಾರಂಭ ಆಗಲಿದೆ ಈ ಮಠಕ್ಕೆ ಎಲ್ಲ ಹಿಂದುಳಿದ ಮತ್ತು ದಲಿತ ಬಡವರು ಏಳಿಗೆಗೈ ದುಡಿತಕ್ಕಂಥ ಮಠಗಳಿದವು ಆ ಮಠಾಧೀಶ್ವರ ಪಾದ ಪೂಜೆ ಮುಖಾಂತರ ಒಂದು ಕಾರ್ಯಕ್ರಮ ಉದ್ಘಾಟನೆ ಇದೆ ಆ ಕಾರ್ಯಕ್ರಮ ಸಲಂದ ಇಲ್ಲಿ ಬಂದಿದ್ದೀವಿ ತಾವೆಲ್ಲರೂ ಅನ್ನೋದನ್ನು ತಮ್ಮ ಮುಖಾಂತರ ನಾವು ಪ್ರಚಾರ ದಿನ ಏನೇನು ಆ ಕಾರ್ಯಕ್ರಮ ಅದೇ ಹೇಳಿದೆ ಸರ್ ಸಾವಿರದ ಎಂಟು ಸ್ವಾಮೀಜಿಗಳು ಪಾದ ಪೂಜೆ ಮುಖಾಂತರ ಮತ್ತು ಸಾವಿರದ ಎಂಟು ಕುಂಭಗಳು ಸರ್ ಮಾತಿಯರು ಎಲ್ಲರೂ ಕುಂಭ ಹೊರ್ತಾರೆ ಮತ್ತು ಸಾವಿರದ ಒಂದು ಬೆಳ್ಳುಗಳು ಕಲಿತಾವ ಮತ್ತು ಎಲ್ಲ ವಿವಿಧ ವೇಷಭೂಷಗಳು ಹಾಕೋ ಎಲ್ಲರು ಬರ್ತಾ ಇದ್ದಾರೆ ಸರ್ ಎಲ್ಲ ಮತ್ತು ಕನ್ನೇರಿ ಮಠದ ಸ್ವಾಮೀಜಿಯವರು ಬರ್ತಾ ಇದ್ದಾರೆ ಮಹಾರಾಷ್ಟ್ರದವರು ಎಲ್ಲ ಸ್ವಾಮೀಜಿಗಳು ಮತ್ತು ಸಾಧು ಸರ್ ಎಲ್ಲರೂ ರಾಜಕೀಯ ವ್ಯಕ್ತಿಗಳು ರಾಜಕೀಯ ಗಣ್ಯ ವ್ಯಕ್ತಿಗಳು ಬರ್ತಾರೆ ಸರ್ ಎಲ್ಲರೂ ಹೇಳ್ತಾರೆ ಮತ್ತು ಈಗ ಇದಕ್ಕೆ ಏನಾದಂದ್ರೆ ಮಾನ್ಯ ಕೆ ಎಸ್ ಈಶ್ವರಪ್ಪರು ಸಂಚಾಲಕ ಸಂಚಾಲಕರು ಅಂತೇಳಿ ಇದ್ದಾರೆ ಸರ್ ರಾಜ್ಯ ಮಾಜಿ ಉಪಮುಖ್ಯಮಂತ್ರಿಗಳು ಅವರು ಮತ್ತು ಇನ್ನೊಬ್ರು ನಮ್ಮ ರಾಜ್ಯಾಧ್ಯಕ್ಷರು ಬಸವರಾಜ್ ಬಾಳಿಕೆ ಅಂತೇಳಿದ್ದಾರೆ ಸರ್ ಅವರು ಮತ್ತು ಗೌರವ ಗೌರವಾಧ್ಯಕ್ಷರಾಗಿ ಕಾಂತೇಶ್ ಅಂತೇಳಿ ಅವ್ರಿಗೂ ಇಲ್ಲಿ ನೋಡ್ತಾರೆ ಇದಾದ ಮೇಲೆ ಗುಳೆಟ್ಟಿ ಶೇಖರ್ ಮಾಜಿ ಶಾಸಕರು ಮಂತ್ರಿಗಳು ಅವರು ಕೂಡ ಇದ್ದಾರೆ ವಿವಿಧ ಗಣ್ಯರು ಎಲ್ಲ ಜಾತಿ ಜನಾಂಗದ ಅಧ್ಯಕ್ಷರು ಮತ್ತು ಎಲ್ಲರೂ ಭಾಗವಹಿಸ್ತಾರೆ ಎಲ್ಲರೂ ಭಾಗವಹಿಸ್ತಾರೆ ಸರ್ ನನ್ನ ಹೆಸರು ಭೀಮ್ರೇಗೌಡ ಜಂಗಲಿ ಪಾಟೀಲ್ ಹೇಳಿ ಕ್ರಾಂತಿವೀರ ಸಂಗೋಳಿ ಕ್ರಾಂತಿವೀರ ಬ್ರಿಗೇಡಿಯನ್ ರಾಜ್ಯ ಉಪಾಧ್ಯಕ್ಷ ಕ್ರಾಂತಿವೀರ ಬಗ್ಗೆ ಯಾಕೆ ಯಾವ ಥರ ಯಾಕೆ ಸಪೋರ್ಟ್ ಕೊಡ್ತಾ ಇದ್ದಾರೆ ಸಮಾಜದಲ್ಲಿ ನನ್ನ ಹತ್ರ ಅದು ಹಿಂದುತ್ವ ಬಗ್ಗೆ ಅದಕ್ಕೆ ಅನ್ನೇ ಅನ್ಯ ಇದೆ ಅನ್ಯಾಯಗೋಸ್ಕರ ಸ್ವಾಮೀಜಿಗಳು ಹೇಳಿದೆ ನಮಗೆ ಇದು ಇದು ಮಾಡಲಿಬೇಕಪ್ಪ ಚಾಲು ಮಾಡಿಬಿಟ್ಟು ಮುಂದೆ ಬರೋ ಎಲ್ಲರಿಗೂ ನಮಸ್ಕಾರ ನ್ಯಾಯ ಗೋಸ್ಕರ ಸ್ಟಾರ್ಟ್ ಮಾಡ್ತೀನಿ ನಿಮ್ಮ ಹೆಸರು ಶಂಕರ ಚೌಧರಿ